Hello everyone, ಎಲ್ಲರಿಗೂ ನಮಸ್ಕಾರ. Welcome back to my channel. Friends, ಇವತ್ತು ನಾನು ಮಕ್ಕಳಿಗೆ jayikayi bajeಯನ್ನು ಹೇಗೆ ಹಾಕಬೇಕು, ಯಾವ ಪ್ರಮಾಣದಲ್ಲಿ ಹಾಕಬೇಕು, ಹಾಗೆ ಇದನ್ನು ಹಾಕೋದ್ರಿಂದ ಆಗುವಂಥ ಉಪಯೋಗಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಮಕ್ಕಳ ಆರೋಗ್ಯವನ್ನು ಹೆಚ್ಚಿಸಲಿಕ್ಕೆ ಹಣ್ಣು, ತರಕಾರಿ, ಡ್ರೈ ಫ್ರೂಟ್ಸ್ಗಳನ್ನು ಕೊಡ್ತೀವಿ. ಹಾಗೆ ಅದರ ಜೊತೆಗೆ ಈ jayikayi baje ಕೂಡ ಮಕ್ಕಳ ಆರೋಗ್ಯವನ್ನು ವೃದ್ಧಿಸಲಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು jayikayi ಈ ರೀತಿ ಇರುತ್ತೆ. ಹಾಗೆ ಇದು baje. ಬಜೆನೂ ಕೂಡ ಮಕ್ಕಳ ಆರೋಗ್ಯದಲ್ಲಿ ತುಂಬ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇದು ಕಾಳುಮೆಣಸು. ಈ jayikayiಯನ್ನು ತೇದು ಹಾಕೋದ್ರಿಂದ ಮಕ್ಕಳಲ್ಲಿ ಕಾಣುವಂಥ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಹಾಗೆ ಚಿಕ್ಕ ಮಕ್ಕಳಲ್ಲಿ ಉಂಟಾಗುವಂಥ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಕೂಡ jayikayi ನಿವಾರಿಸುತ್ತೆ. ಹಾಗೆ bajeಯನ್ನು ತೇದು ಹಾಕೋದ್ರಿಂದ ಮಕ್ಕಳ ನೆನಪಿನ ಶಕ್ತಿಯನ್ನು ವೃದ್ಧಿಸುತ್ತದೆ. ಒಂದು ಮಕ್ಕಳು 2 ವರ್ಷ 3 ವರ್ಷ ಆದರೂ ಕೂಡ ಮಾತನ್ನು ಸ್ಪಷ್ಟವಾಗಿ ಮಾತಾಡೋದಿಲ್ಲ, ತೊದಲುತನ ಅನ್ನೋದಿರುತ್ತೆ. ಅಂಥ ಮಕ್ಕಳಿಗೆ ನೀವು ಈ bajeಯನ್ನು ತೇದು ಹಾಕೋದ್ರಿಂದ ಮಕ್ಕಳಲ್ಲಿರುವಂಥ ತೊದಲುತನ ನಿವಾರಣೆ ಆಗುತ್ತೆ. ಹಾಗೆ ಮಕ್ಕಳು ಸ್ಪಷ್ಟವಾಗಿ ಮಾತನಾಡ್ತಾರೆ, ಹಾಗೆ ಅವರ ನೆನಪಿನ ಶಕ್ತಿನೂ ಕೂಡ ವೃದ್ಧಿಸುತ್ತದೆ. ನಮ್ಮ ಹಳ್ಳಿ ಭಾಗದಲ್ಲಿ jayikayi bajeಯನ್ನು ತೇಯಲಿಕ್ಕೆ ಈ ಥರ ಕಲ್ಲನ್ನು ಯೂಸ್ ಮಾಡ್ತಾರೆ. ನೀವು ಈ ಥರ ಕಲ್ಲನ್ನಾದರೂ ಯೂಸ್ ಮಾಡ್ಬೋದು, ಅಥವಾ ಈ ಥರ ಕಲ್ಲುಗಳನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಯಾವುದಾದ್ರೂ ಕಲ್ಲಲ್ಲೇ ಇದನ್ನು ತೇಯಬೇಕು. ನಾವು ಇದನ್ನು ತೇಯಲಿಕ್ಕೆ ಈ ಕಲ್ಲನ್ನು ನೀಟಾಗಿ ತೊಳೆದು ವಾಶ್ ಮಾಡಿ ಇಟ್ಕೊಳ್ಬೇಕು. ಹಾಗೆ ಒಂದು ಬಟ್ಟೆಯಿಂದ ಕಲ್ಲನ್ನು ಒರೆಸ್ಕೊಳ್ಬೇಕು. ಕಲ್ಲಿನಲ್ಲಿ ಸ್ವಲ್ಪನೂ ಕೂಡ ನೀರಿನ ಅಂಶ ಇರಬಾರ್ದು. 6 ತಿಂಗಳ ಒಳಗಿನ ಮಕ್ಕಳಿಗೆ ಇದನ್ನು ತೇಯಲಿಕ್ಕೆ ತಾಯಿಯ ಎದೆಹಾಲನ್ನೇ ಯೂಸ್ ಮಾಡಬೇಕು. 6 ತಿಂಗಳ ನಂತರದ ಮಕ್ಕಳಿಗಾದರೆ ಬಿಸಿ ನೀರಿನಲ್ಲಿ ಇದನ್ನು ತೇಯಬೇಕು. ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಈ ಥರ jayikayi bajeಯನ್ನು ಇದರಲ್ಲಿ ತೇಯಬೇಕು. ನಂತರ bajeಯನ್ನು ಕೂಡ ತೇಯಬೇಕು. ಹಾಗೆ ಕಾಳು ಮೆಣಸನ್ನು ಒಂದು ಸ್ವಲ್ಪ ತೇಯ್ದರೆ ಸಾಕು. ಈಗ 1 ತಿಂಗಳ ಮಕ್ಕಳಿಗಾದರೆ 1/4 ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇದನ್ನು ತೇದು ಕೊಟ್ಟರೆ ಸಾಕು. ತಿಂಗಳುಗಳು ಜಾಸ್ತಿ ಆಗ್ತಾ ಹೋದಾಗ ನೀವು ಕೊಡುವಂಥ ಪ್ರಮಾಣವನ್ನು ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಆಯಿತು. 1 ವರ್ಷ 2 ವರ್ಷದ ಮಕ್ಕಳಿಗಾದರೆ ಒಂದು ಅರ್ಧ ಟೇಬಲ್ ಸ್ಪೂನನ್ನು ಕೊಡ್ಬೋದು. ಈ ಮಕ್ಕಳಿಗೆ 5-6 ವರ್ಷದವರೆಗೂ ಕೂಡ ಇದನ್ನು ನಾವು ಕೊಡ್ಬೋದು. ಇದರಿಂದ ಏನೂ ತೊಂದರೆ ಇಲ್ಲ. ಇದರಿಂದ ಆರೋಗ್ಯ ಅನ್ನೋದು ವೃದ್ಧಿಸುತ್ತೆ. ಹಾಗೆ ಇದನ್ನು ತೇದ ನಂತರ ಈ ರೀತಿ ಬೆರಳುಗಳ ಸಹಾಯದಿಂದ ಇದನ್ನು ಸ್ಪೂನಿಗೆ ಎತ್ಕೊಳ್ಬೇಕು. ಚಿಕ್ಕ ಮಕ್ಕಳಿಗಾದರೆ ನೀವು ತಾಯಿಯ ಎದೆ ಹಾಲನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರಿನ ಪ್ರಮಾಣದಲ್ಲಿ ಇದನ್ನು ಕುಡಿಸ್ಬೋದು. ದೊಡ್ಡ ಮಕ್ಕಳಿಗಾದರೆ ಇದನ್ನು ಹಾಗೆ ತಿನ್ನಿಸ್ಬೋದು. ಬೆರಳಲ್ಲಿ ತಗೊಂಡು ನಾಲಿಗೆಗೆ ಸ್ವಲ್ಪ ಚೆನ್ನಾಗಿ ಇದನ್ನು ಸವರಬೇಕು. ನಾಲಿಗೆಗೆ ಸವರೋದ್ರಿಂದ ಯಾವ ಮಕ್ಕಳು ತೊದಲು ಮಾತಾಡ್ತಾ ಇರ್ತಾರೆ ಅಂಥ ಮಕ್ಕಳಲ್ಲಿ ತೊದಲುತನ ಅನ್ನೋದು ನಿವಾರಣೆ ಆಗುತ್ತೆ. ಹಾಗೆ ಮಕ್ಕಳು ಬೇಗ ಸ್ಪಷ್ಟವಾಗಿ ಮಾತನಾಡ್ತಾರೆ.
ನಮ್ಮ ಮಲೆನಾಡು ಭಾಗಗಳಲ್ಲಿ ಹಾಗೆ ಹಳ್ಳಿಗಳಲ್ಲಿ ಇದನ್ನು ಮಗು ಹುಟ್ಟಿ 12 ದಿನಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನು ವಾರದಲ್ಲಿ 2ರಿಂದ 3 ಬಾರಿ ಕೊಟ್ಟರೆ ಸಾಕು. ಬೆಳಿಗ್ಗೆ ಟೈಮಲ್ಲಿ ಕೊಟ್ಟರೆ ಒಳ್ಳೆಯದು. ಮಕ್ಕಳನ್ನು ಸ್ನಾನಕ್ಕೆ ಕರೆದುಕೊಂಡು ಹೋಗುವ ಮೊದಲು ನಾವು ಇದನ್ನು ಕೊಟ್ಟರೆ ಮಕ್ಕಳಿಗೆ ಇದರಲ್ಲಿ ಸ್ವಲ್ಪ ಖಾರದ ಅಂಶ ಇರುತ್ತೆ. ಆ ಖಾರ ಮಕ್ಕಳ ಗಂಟಲಿಗೆ ತಾಗಿದಾಗ ನಾವು ಸ್ನಾನವನ್ನು ಮಾಡಿಸುವಾಗ ಮಕ್ಕಳ ಬಾಯಿಗೆ ಸ್ವಲ್ಪ ಬೆರಳು ಹಾಕಿದಾಗ ಮಕ್ಕಳಲ್ಲಿರ್ತಕ್ಕಂಥ ಕಫ ಅನ್ನೋದು ಹಾಗೆ ಹೊರಗಡೆ ಬರುತ್ತೆ. ಆದ್ದರಿಂದ ನಾವು ಇದನ್ನು ಸ್ನಾನಕ್ಕೆ ಹೋಗೋಕ್ಕಿಂತ ಮೊದಲು ಕೊಟ್ಟರೆ ಒಳ್ಳೆಯದು. ಈ ಕಾಳುಮೆಣಸನ್ನು ಯೂಸ್ ಮಾಡೋದ್ರಿಂದ ಇದು ಕೂಡ ಮಕ್ಕಳಲ್ಲಿ ಉಂಟಾಗುವಂಥ ಶೀತ, ಕಫ, ಕೆಮ್ಮುಗಳನ್ನು ನಿವಾರಿಸುತ್ತೆ. ಒಟ್ಟಾರೆಯಾಗಿ ಈ jayikayi baje ಮತ್ತು ಕಾಳುಮೆಣಸನ್ನು ನಾವು ಈ ರೀತಿ ತೇದು ಹಾಕೋದ್ರಿಂದ ಮಕ್ಕಳ ಶೀತ ಕಫವನ್ನು ಇದು ನಿವಾರಣೆ ಮಾಡುತ್ತೆ ಹಾಗೂ ಮಕ್ಕಳಲ್ಲಿ ಆರೋಗ್ಯದಲ್ಲಿ ಉಂಟಾಗುವಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಇದು ನಿವಾರಿಸುತ್ತದೆ. ಮಕ್ಕಳಿಗೆ ಸುತ್ತು ಖಾರವನ್ನು ಕೂಡ ಕೊಡ್ತಾರೆ. ಸುತ್ತು ಖಾರದಲ್ಲಿ ಶುಂಠಿ ಹಾಗೆ ಬೇರೆ ಬೇರುಗಳು, ಬೇರೆ ಪದಾರ್ಥಗಳನ್ನು ಕೂಡ ಯೂಸ್ ಮಾಡ್ತಾರೆ. ನಾನಿಲ್ಲಿ jayikayi ಹಾಗೂ ಬಜೆಯ ಮಹತ್ವವನ್ನು ತಿಳಿಸಿರ್ತೇನೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.